ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಇವತ್ತಿನ ಎಪಿಸೋಡು ಆ್ಯಂಕಲ್ ಜಾಯಿಂಟ್, ಆ್ಯಂಕಲಲ್ಲಿ ಬಾವು ಬಂದಿದ್ದರೆ, ಊತ ಬಂದಿದ್ದರೆ ಅದನ್ನು ಕಲರ್ಗಳಿಂದ, ಕಲರ್ ಥೆರಪಿಯಿಂದ ಪರಿಹಾರ ಮಾಡ್ಬೋದು. ಅದಕ್ಕೆ ಮೂರು ಕಲರ್ ಬೇಕು. ಒಂದು ಸ್ಕೈ ಬ್ಲೂ, ಮತ್ತೊಂದು ಯೆಲ್ಲೋ, ಮತ್ತೊಂದು ಆರೆಂಜ್. ಈ ಮೂರು ಕಲರಿಂದ ಆ್ಯಂಕಲ್ ಬಾವು, ಊತ ಅದನ್ನು ಈ ಮೂರು ಕಲರಿಂದ ಅದನ್ನು ಕಡಿಮೆ ಮಾಡ್ಬೋದು. ಮೊದಲನೇದಾಗಿ ನಿಮ್ಮ ಬಲಗೈಯ ತೋರು ಬೆರಳ ಮಧ್ಯ ಜಾಯಿಂಟಿಗೆ ಸ್ಕೈ ಬ್ಲೂ ಒಂದು ರೌಂಡ್ ಹಾಕ್ಬೇಕು. ಇದು ಈ ಜಾಯಿಂಟಿಗೆ ಒಂದು ರೌಂಡ್ ಸ್ಕೈ ಬ್ಲೂ, ಬಲಗೈ ತೋರು ಬೆರಳ ಮಧ್ಯ ಜಾಯಿಂಟಿಗೆ ಸ್ಕೈ ಬ್ಲೂ ಹಾಕ್ಬೇಕು. ಅದೇ ಬೆರಳ ಬುಡಕ್ಕೆ, ಥರ್ಡ್ ಜಾಯಿಂಟ್ ಬುಡಕ್ಕೆ ಆರೆಂಜ್ ಒಂದು ರೌಂಡು, ಒಂದು ಬುಡಕ್ಕೆ ಮತ್ತು ಆರೆಂಜ್ ಒಂದು ರೌಂಡ್ ಹಾಕ್ಬೇಕು. ಅದ್ರ ಮೇಲ್ಗಡೆನೆ ಯೆಲ್ಲೋ, ಹಳದಿ. ಹಳದಿ. ಫಸ್ಟು ನಿಮ್ಮ ಬಲಗೈ ತೋರುಬೆರಳ ಮಧ್ಯ ಜಾಯಿಂಟಿಗೆ ಸ್ಕೈ ಬ್ಲೂ ಒಂದು ರೌಂಡ್ ಹಾಕ್ಬೇಕು. ಅದರ ಬುಡಕ್ಕೆ ಆರೆಂಜ್ ಒಂದು ರೌಂಡು, ಯೆಲ್ಲೋ ಒಂದು ರೌಂಡ್ ಹಾಕ್ಬೇಕು. ಅದೇ ನಿಮ್ಮ ಎಡಗೈ ತೋರುಬೆರಳು, ಎಡಗೈ ತೋರುಬೆರಳಕ್ಕೆ ಬುಡಕ್ಕೆ ಸ್ಕೈ ಬ್ಲೂ ಮಾತ್ರ ಹಾಕ್ಬೇಕು. ಬುಡಕ್ಕೆ ಇದಕ್ಕೆ ಸ್ಕೈ ಬ್ಲೂ ಮಾತ್ರ ಹಾಕ್ಬೇಕು. ಈ ರೀತಿ ಇದು ನಿಮ್ಮ ಬಲಗೈ, ನಿಮ್ಮ ಎಡಗೈಯ ತೋರುಬೆರಳ ಬುಡಕ್ಕೆ ಸ್ಕೈ ಬ್ಲೂ ಮಾತ್ರ ಒಂದೇ ಹಾಕ್ಬೇಕು. ಅದೇ ರೀತಿ ನಿಮ್ಮ ಕಾಲಿನಲ್ಲಿ K3 point ಅಂತ ಬರುತ್ತೆ. ಗೂಗಲಾಗ ಹೋಗಿ ಸರ್ಚ್ ಮಾಡಿದರೆ K3 acupuncture point ಅಂತ ಹೊಡೆದ್ರೆ ಒಂದು ಚಿತ್ರ ಬರುತ್ತೆ K3 ಅಂತೇಳಿ. ಆ K3 ಪಾಯಿಂಟನ್ನು 20 ಟೈಮ್ ಪ್ರೆಸ್ ಮಾಡ್ಬೇಕು ಎರಡು ಕಾಲಲ್ಲಿ. 20 20 20 ಪ್ರೆಸ್ ಮಾಡಿದರೆ ಅದು ವಾರಕ್ಕೆ 2 ದಿನ ಮಾಡಿ 3 ವಾರ ಮಾಡಿದರೆ ಸಾಕು, ನಿಮ್ಮ ಆ್ಯಂಕಲ್ ಬಾವು ಊತ ಸಂಪೂರ್ಣವಾಗಿ ಗುಣ ಆಗುತ್ತೆ. ಆ ಪಾಯಿಂಟ್ನ 20 20 ಟೈಮ್ ಒಂದು ಸರಿ ಪ್ರೆಸ್ ಮಾಡಬೇಕು ಎರಡು ಕಾಲಲ್ಲಿ 20 20 ಟೈಮು. ಆ ರೀತಿ ವಾರಕ್ಕೆ 2 ದಿನ ಮಾಡಬೇಕು. ಆ ಥರ 3 ವಾರ ಮಾಡಬೇಕು. ಈ ಕಲರ್ ಹಚ್ಚಬೇಕು. ಈ ಕಲರ್ ಡೈಲಿ ಹಚ್ಚಿ ಅದು ಪಾಯಿಂಟ್ ಮಾತ್ರ ವಾರಕ್ಕೆ 2 ದಿನ, ವಾರಕ್ಕೆ 2 ದಿನ ಪ್ರೆಸ್ ಮಾಡಬೇಕು. 3 ವಾರ ಮಾಡಬೇಕು. ಈ ರೀತಿ ಮಾಡ್ತಾ ಬಂದರೆ ನಿಮ್ಮ ಆ್ಯಂಕಲ್ ಬಾವು ಮತ್ತು ಊತ ಸಂಪೂರ್ಣವಾಗಿ ಗುಣ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.